ಕಳಿಸಿದ್ದೀನಿ, ಈಗ ಇನ್ನೊಂದು ಬರ್ತದೆ, ಅದನ್ನ ಕಳಿಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ನಾನು ರಾಮ ಮಾತಾಡ್ತಾ ಇದ್ದೀನಿ. ಈಗಾಗಲೇ KSRTC ಮತ್ತು ಈಶಾನ್ಯ ವಾಯುವ್ಯದಲ್ಲಿ ಆಲ್ರೆಡಿ ಎಲ್ಲ ಬಸ್ಗಳು ಸಹ ಸ್ತಬ್ಧ ಆಗಿದೆ. BMTC ಮಾತ್ರ ಸ್ವಲ್ಪ ಗೊಂದಲ ಆಗಿದೆ. BMTCಲೂ ಸಹ ಎಲ್ಲ ನೈಟ್ ರಾತ್ರಿ ಪಾಳಿ ತಂಗುವ ಪಾಳಿಯವರು ಮತ್ತು ಬೆಳಗ್ಗೆ ಫಸ್ಟ್ ಶಿಫ್ಟ್ ಹೋಗ್ತಕ್ಕಂಥವ್ರಿಗೆ ಗೊಂದಲ ಇದೆ. ಅದಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಆಲ್ರೆಡಿ BMTCಲೂ ಸಹ ಹಲವಾರು ಗಾಡಿಗಳು ಡಿಪೋಗಳ ಹತ್ರ ಹೋಗ್ತಾ ಇದೆ. ದಯಮಾಡಿ ಯಾರು ರಾತ್ರಿ ಪಾಳಿ ತಂಗಿದ್ದೀರಾ, ದಯವಿಟ್ಟು ಡಿಪೋಗಳ ಹತ್ರ ತಗೊಂಡೋಗಿ ಗಾಡಿಗಳನ್ನ ಹಾಕ್ಬಿಟ್ಟು ನಿಮ್ಮ ನಿಮ್ಮ ಮನೆ ಕಡೆ ಹೊರಡಿ. ಏಕೆಂದರೆ ಈಗ KSRTC ಮತ್ತು ಈಶಾನ್ಯ ವಾಯುವ್ಯದಲ್ಲಿ ಆಲ್ರೆಡಿ ಮುಷ್ಕರ 90% ಸಕ್ಸಸ್ ಆಗಿದೆ. ಯಾವುದೂ ಸಹ ಬಸ್ಗಳು ಓಡಾಡ್ತಾ ಇಲ್ಲ. BMTC ಮಾತ್ರ ಗೊಂದಲ ಆಗಿದೆ. ಹಾಗಾಗಿ ನಾವು ನಿದ್ದೆ ಮಾಡ್ದೇ, ಊಟ ಮಾಡ್ದೇ ಈ ಒಂದು ಮುಷ್ಕರಕ್ಕೋಸ್ಕರ, ನಿಮ್ಮ ಬದುಕಿಗೋಸ್ಕರ, ನೌಕರರ ಬದುಕಿಗಾಗಿ, 1,15,000 ನೌಕರರ ಬದುಕಿಗಾಗಿ ನಾವಿವತ್ತು ಇಲ್ಲಿ ಮುಖಂಡರುಗಳು ಬೆಂಗಳೂರಲ್ಲಿ ಇಲ್ಲಿ ನಾವು ರಾತ್ರಿ ಎಲ್ಲ ರೌಂಡ್ಸ್ ಮಾಡಿ ಇದು ಮಾಡ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ನಿಮ್ಮಲ್ಲಿ ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀನಿ, ನೀವು ವಾಲಂಟ್ರಿಯಾಗಿ ಯಾರಿಗೂ ಸಹ ಹೆದರ್ದಾನೆ, ಇಲ್ಲ ಘಟಕ ವ್ಯವಸ್ಥಾಪಕರು ನಮಗೆ ದೂರವಾಣಿ ಮಾಡಬೇಕು, ಇಲ್ಲ ಗೇಟಲ್ಲಿ ತಾಳಲ್ಲ, ಅದೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೀವು ನಿಮ್ಮ ನಿಮ್ಮ ವಾಹನಗಳನ್ನ ತಗೊಂಡೋಗಿ ಗೇಟ್ ಹತ್ರ ಹಾಕ್ಬಿಟ್ಟು ದಯವಿಟ್ಟು ಮನೆ ಕಡೆ ಹೊರಡಿ. ಗಾಡಿ ಅವ್ರ ಜವಾಬ್ದಾರಿ ಆಗಿರ್ತದೆ, ಅವ್ರು ಒಳಗಡೆ ತಗೊಂಡೇ ತಗೋತಾರೆ. ಡಿಪೋ ಮುಂದೆ ಗಾಡಿ ಜಾಮ್ ಆಯಿತು ಅಂದರೆ ಖಂಡಿತವಾಗ್ಲೂ ಅವರು ಒಳಗಡೆ ತಗೋತಾರೆ. ದಯಮಾಡಿ ಯಾರು ಸಹ ಹೆದರ್ಕೊಳಕ್ ಹೋಗ್ಬೇಡಿ. ಧೈರ್ಯವಾಗಿ ಡಿಪೋಗಳ ಹತ್ರ ಗಾಡಿ ಹಾಕ್ಬಿಟ್ಟು ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಈ ಮುಷ್ಕರವನ್ನು ಬೆಂಬಲಿಸಬೇಕು. ಯಾಕೆಂದ್ರೆ ಒಂದು ಯೋಚನೆ ಮಾಡಿ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು 2 ಗಂಟೆ 20 ನಿಮಿಷಗಳ ಕಾಲ ಮೀಟಿಂಗ್ ನಡೆದ್ರು ಸಹ ಏನೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಕೊನೆಗೆ ನಮ್ಮ ಒತ್ತಡಕ್ಕೆ, ಹೋರಾಟಕ್ಕೆ ಅರಿವು ಅರ್ಥ ಆಗಿ ಅವರಿಗೆ 14 ತಿಂಗಳು ಅರಿಯರ್ಸ್ ಕೊಡಕ್ಕೆ ಒಪ್ಪಿದ್ದಾರೆ. ಅದೇ ರೀತಿ ಮುಷ್ಕರ ಯಶಸ್ವಿ ಆದರೆ ನಮ್ಗೆ ಏನು ನ್ಯಾಯಯುತವಾಗಿ ಬರಬೇಕಾಗಿದೆ, 1-1-2024 ವೇತನ ಪರಿಷ್ಕರಣೆ ಆಗೇ ಆಗುತ್ತೆ. ಮತ್ತು ಜಂಟಿ ಸಮಿತಿ ನಿಮ್ಗೆಲ್ರಿಗೂ ಸಹ ಜೊತೆ ನಿಲ್ಲುತ್ತೆ. ಅದನ್ನ ಯಾರು ಸಹ ಹೆದರ್ದಾನೆ, ಎದೆ ಕುಂದನೆ ದಯವಿಟ್ಟು ಡಿಪೋಗಳ ಹತ್ರ ಗಾಡಿಗಳನ್ನ ಹಾಕ್ಬಿಟ್ಟು ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಆರಾಮಾಗಿ ಒಂದು 2-3 ದಿನ ರೆಸ್ಟ್ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಬಯಸಿದ್ದೇನೆ. ರಾತ್ರಿ ಪಾಳಿಯವರು ಮತ್ತೆ ಬೆಳಗ್ಗೆ ಫಸ್ಟ್ ಶಿಫ್ಟ್ ಬರ್ತಕ್ಕಂಥ ದಯವಿಟ್ಟು ಯಾರು ಸಹ ಡಿಪೋ ಕಡೆ ಬರಕ್ ಹೋಗ್ಬೇಡಿ. ರಾತ್ರಿ ಪಾಳಿಯವರು ಗಾಡಿಗಳನ್ನ ತಗೊಂಡೋಗಿ ಡಿಪೋಗಳಿಗೆ ಹಾಕ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಕೆಲವೊಂದು ನೌಕರರು ಬಂದ್ಬಿಟ್ಟು ಈಗ ಇದು ಕಾನೂನು ನಾಳೆ ಮುಷ್ಕರ ಮಾಡಬೇಡ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ಏನಾಗ್ತದೆ ಸರ್? ನೌಕರರಿಗೆ ಗೊಂದಲ ಇದೆ.
ಇಲ್ಲ, ಹೈಕೋರ್ಟ್ ಆದೇಶ, ಹೈಕೋರ್ಟ್ ಏನು ಮುಷ್ಕರಕ್ಕೆ ತಡೆಯನ್ನು ಒಡ್ಡಿಲ್ಲ, ಮುಂದೂಡಿ ಅಂತ ಹೇಳಿದೆ. ಬೆಳಿಗ್ಗೆ ಹೈಕೋರ್ಟ್ ಆದೇಶದ ಸಂಬಂಧಪಟ್ಟಂಗೆ ನಾವು ಬೆಳಿಗ್ಗೆ ಕಾನೂನು ಹೋರಾಟಕ್ಕೆ ನಮ್ಮ ವಕೀಲರು ತಯಾರಾಗಿದ್ದಾರೆ. ಬೆಳಿಗ್ಗೆ ಆ ಒಂದು ಆದೇಶದ ವಿರುದ್ಧವಾಗಿ ನಾವು ಸಹ ಹೈಕೋರ್ಟ್ನಲ್ಲಿ ಮೆಮೊವನ್ನು ಹಾಕ್ತಾ ಇದ್ದಾರೆ ನಮ್ಮ ವಕೀಲರು. ಅದು ನಾವು ನಮ್ಮ ಜಂಟಿ ಸಮಿತಿ ಅದ್ರ ಬಗ್ಗೆ ಫಾಲೋಅಪ್ ಮಾಡ್ತಾ ಇದೆ. ನೀವು ಅದ್ರ ಬಗ್ಗೆ ಆತಂಕ ಏನು ಬೇಡ. ಹೈಕೋರ್ಟ್ ಏನು ಮುಷ್ಕರ ನಿಲ್ಲಿಸ್ಬಿಡಿ ಅಂತ ಏನು ಹೇಳಿಲ್ಲ, ಮುಂದೂಡಿ ಅಂತ ಹೇಳಿದೆ. ಏನಕ್ಕೆ ಮುಂದೂಡಿ ಅಂತ ಹೇಳಿದೆ? ಸರ್ಕಾರ ಲೆವೆಲಲ್ಲಿ ಮಾತುಕತೆ ಇರೋದ್ರಿಂದ ಮುಂದೂಡಿ ಅಂತ ಹೇಳಿದೆ. ಆದರೆ ಮಾತುಕತೆ ನಮ್ಮಲ್ಲಿ ಇಲ್ಲ, ಮುಗ್ದೋಗಿದೆ. ಸಭೆ ವಿಫಲ ಆಗಿದೆ. ವಿಫಲ ಆದ್ರಿಂದ ಆದೇಶಕ್ಕೆ ಬೆಲೆ ಇಲ್ಲ, ಮಹತ್ವ ಇಲ್ಲ. ಹಾಗಾಗಿ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಹೈಕೋರ್ಟ್ ಆದೇಶವನ್ನ ಏನಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ವಕೀಲರು ನಾಳೆ ಬೆಳಗ್ಗೆ ಮತ್ತೆ ನಾವು ಹೈಕೋರ್ಟ್ ಆದೇಶದ ವಿರುದ್ಧವಾಗಿ ಚಾಲೆಂಜ್ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಯಾರಿಗೂ ಆತಂಕ ಬೇಡ. ದಯವಿಟ್ಟು ಎಲ್ಲರೂ ಸಹ ಹೈಕೋರ್ಟ್ ಆದೇಶದ ಬಗ್ಗೆ ತಲೆ ಕೆಡಿಸ್ಕೊಳ್ದಾನೆ ಮುಷ್ಕರ ಯಶಸ್ವಿ ಮಾಡೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ಗಾಡಿಗಳನ್ನ ತಗೊಂಡು ಡಿಪೋಗಳಿಗೆ ಹಾಕ್ಬಿಟ್ಟು ಮನೆ ಕಡೆ ಹೋಗಿ ಕಲೀರಿ. ಅಣ್ಣ.
ಹಾಸ್ಪಿಟಲ್.
ಸರಿ ಸರ್.